ಎಲ್ರಿಗೂ ನಮಸ್ತೆ. ಒಬ್ರು ಕಾಲೇಜ್ ಹುಡುಗಿ ಆಟೋ ಹತ್ತಿದ್ರು. ನನ್ನ ಜೊತೆಗೇನು ಮಾತಾಡಿಲ್ಲ, ಫೋನಲ್ಲಿ ಅವರ ಫ್ರೆಂಡ್ ಜೊತೆಗೆ ಮಾತಾಡ್ತಾ ಇದ್ರು. ಏನಪ್ಪಾ ಅಂತಂದ್ರೆ, ಇವ್ರು ಆಡಿದ ಮಾತುಗಳು, ಹೌದು ಕಣೆ, ಯಾರು ಬರ್ಲಿಲ್ಲ, ನಾನು ಒಬ್ಳೇ ಹೋಗ್ತಾ ಇದ್ದೀನಿ, ಆಟೋ ಬುಕ್ ಮಾಡಿದ ಆಟೋ ಬಂತು, ಪ್ರೋಗ್ರಾಮ್ ನೋಡ್ತೀನಿ, ಲೇಟ್ ಆದ್ರೆ ಮೆಟ್ರೋಲ್ ಬರ್ತೀನಿ, ಇಲ್ಲ ಆಟೋಲೇ ಬರ್ತೀನಿ ಅಷ್ಟೇ ಕಣೆ. ಈ ರೀತಿ ಈ ರೀತಿ ಮಾತುಗಳು. ಹೌದು ಕಣೆ, ನಾವೊಬ್ರೇನು ಹೋಗ್ಬಾರ್ದಾ, ಅವ್ರು ಬರ್ಲೇಬೇಕು ಎಲ್ಲದಕ್ಕೂ. ನೋಡೆ, ನಾನು ಯಾರ ಮೇಲೆ ಡಿಪೆಂಡ್ ಆಗಲ್ಲ, ನನ್ಗೆ ಆ ಪ್ರೋಗ್ರಾಮ್ ಹೋಗ್ಲೇಬೇಕು, ಆ ಸಿಂಗರ್ನ ಮೀಟ್ ಮಾಡ್ಲೇಬೇಕು, ಅದು ನನಗಿರೋ ಖುಷಿ. ಅದು ಇವ್ರು ಯಾರು ಬರ್ಲಿಲ್ಲ ಅಂತ ನಾನು ಮನೆ ಕುತ್ಕೊಳಕ್ ಆಗಲ್ಲ, ನಾನು ನಿರಾಸೆ ಆಗ್ತೀನಿ. ನಾನು ಯಾಕೆ ನನ್ನ ಖುಷಿನ ಬಲಿ ಕೊಡ್ಲಿ, ನಾನು ಹೋಯ್ತೀನಿ. ನೀನು ಅಷ್ಟೇ ಕಣೆ, ಯಾರ ಮೇಲೆ ಡಿಪೆಂಡ್ ಆಗ್ಬೇಡ. ನಿನ್ಗೇನಾರ ಬೇಕಾ, ಏನಾರ ಮುಖ್ಯ ಆಯ್ತಾ, ಒಬ್ಳೇ ಹೋಗು, ಪಡ್ಕೋ, ಬೇರೆ ಯಾರ ಮೇಲೆ ಡಿಪೆಂಡ್ ಆಗ್ಬೇಡ. ಈ ರೀತಿ ಮಾತುಗಳನ್ನ ಆಡ್ತಾ ಇದ್ದಿದ್ದು. ಆದ್ರೆ ಅವ್ರು ಆಡ್ಬೇಕಾರೆ ಆ ಮಾತಲ್ಲಿ ಆ ದುಡ, ಆ ಕಾನ್ಫಿಡೆಂಟು ಹೆಂಗಿತ್ತು ಅಂದ್ರೆ, ನಾನು ಒಬ್ಳೇ ಏನ್ ಬೇಕಾದ್ರೂ ಸಾಧಿಸ್ತೀನಿ ಅನ್ನೋ ತರ ಇತ್ತು. ಸುಮಾರು ಜನ ಲೈಫಲ್ಲಿ, ನಮ್ಮ ಲೈಫಲ್ಲೂ ಅಷ್ಟೇ, ಎಲ್ಲೋ ಹೋಗ್ಬೇಕಂತ ಇರ್ತೀವಿ ಅನ್ಕೊಳ್ಳಿ, ಫ್ರೆಂಡ್ ಬರ್ತೀನಿ ಅಂತ ಹೇಳಿರ್ತಾನೆ, ಅವ್ನ್ ಬರಲ್ಲ, ಸೇ ಅವ್ನ್ ಬರ್ತಾ ಇಲ್ಲ, ನಾನು ಒಬ್ನೇ ಹೆಂಗ್ ಹೋಗ್ಲಿ ಅಂತ ನಾವು ಹೋಗೋದೇ ಇಲ್ಲ. ಅವನು ಬರ್ಲಿ, ಅವನು ಬಂದ್ರೆ ಚೆನ್ನಾಗಿರೋದು ಅಂತ ಆ ಪ್ರೋಗ್ರಾಮ್ ನೆನೆಸ್ಬಿಡ್ತೀವಿ ಅಲ್ವಾ. ತಪ್ಪು ಮಾಡಬೇಡಿ, ಬೇಡ. ಪ್ರೋಗ್ರಾಮ್ ಹೋಗ್ತೀವಿ, ಯಾರು ಕರೆದಿರ್ತಾರೆ, ಇಲ್ಲ ನಮ್ದೇ ಆದ ಕೆಲಸ ಇರುತ್ತೆ, ಇಂಟರ್ವ್ಯೂ ಇರುತ್ತೆ, ಆಡಿಷನ್ಸ್ ಇರುತ್ತೆ, ಏನೇನೋ ಇರುತ್ತೆ. ನೀನು ಬಾರೋ, ಏ ನೀನು ಬಾರೆ ಅಂತ ಕೋರ್ಕೋತೀವಿ. ಬೇಡ, ನಮಗ್ ಬೇಕಾ, ನಾವ್ ಒಬ್ರೇ ಹೋಗೋಣ. ಧೈರ್ಯ ಒಂದ್ ಜೊತೆಗಿತ್ತು ಅಂದ್ರೆ ಅದೇ ನಮ್ ಸ್ನೇಹಿತ, ಧೈರ್ಯ ಒಂದೇ ಸಾಕು, ನಾವ್ ಒಬ್ರೇ ಹೋಗೋಣ, ಸಾಧ್ಸೋಣ. ನಮ್ ಲೈಫ್ಗೆ ಅವ್ರ್ಯಾಕ್ ಬರ್ಬೇಕು ಅಲ್ವಾ? ಅವ್ರು ಬಂದು ನಮ್ ಜೊತೆ ಇರೋ ಅಧಿಕಾರ ನಾವ್ಯಾಕ್ ಕೊಡ್ಬೇಕು ಅವ್ರಿಗೆ? ಒಬ್ರೇ ಇದೀವಿ, ಒಬ್ರೇ ಸಾಧ್ಸೋಣ, ಫ್ರೆಂಡ್ಶಿಪ್ ಇರ್ಲಿ. ಎಲ್ಲಾ ಟೀಮಲ್ಲಲ್ಲ, ನಮ್ ಗುರಿ ನಮಗ್ ಬೇಕು, ನಮ್ಮ ಅವಶ್ಯಕತೆ ಬೇಕು ಅಂದಾಗ ನಮ್ಮ ನಿರ್ಧಾರ ನಮ್ಗೆ ನಾವು ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವು ಅಷ್ಟೇ, ಯಾರ ಮೇಲೆ ಡಿಪೆಂಡ್ ಆಗ್ಬೇಡಿ, ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗಿ ನಿಮ್ ಕೆಲಸ ಎಲ್ಲ ಸಾಧಿಸ್ಕೊಳ್ಳಿ, ನಿಮ್ ಗುರಿ ಎಲ್ಲ ತಲುಪಿ. ಎಲ್ರಿಗೂ ಒಳ್ಳೇದಾಗ್ಲಿ.